ನಮಸ್ಕಾರ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬಟ್ಟೆ ಹೊಲಿತೀರಾ, ತುಂಬ ಚೆನ್ನಾಗಿ ಬಟ್ಟೆ ಬರ್ತಾ ಇತ್ತು, ಆದರೆ ಈಗ ಬಟ್ಟೆ ಬರೋದು ಕಡಿಮೆ ಆಗಿದೆ. ಯಾಕೆ ಕಡಿಮೆ ಆಗಿದೆ, ಯಾವ ರೀತಿ ನೀವು ಏನಾದರೂ ನಾನು ಹೇಳೋ ಈ ಹತ್ತು ಪಾಯಿಂಟ್ಸಲ್ಲಿ ನೀವು ಒಂದು ಮಿಸ್ಟೇಕ್ ಮಾಡಿದ್ರೂ ಕೂಡ ನಿಮಗೆ ಕಸ್ಟಮರ್ ಅನ್ನೋದು ಕಡಿಮೆ ಆಗ್ತಾರೆ. ಯಾವ ರೀತಿ ಹೇಗೆ ಅನ್ನೋದನ್ನೆಲ್ಲ ನಾನು ಈ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟ್ ಟಿಪ್ಸ್ ಜೊತೆಗೆ ಹೇಳ್ಕೊಡ್ತೀನಿ. ಇದನ್ನೆಲ್ಲ ಫಾಲೋ ಮಾಡಿ ಆದಷ್ಟು ನೀವು ಅಷ್ಟೇ ನಿಮ್ಮ ಟೈಲರಿಂಗ್ ಕೆಲಸನ ಈಸಿಯಾಗಿ ನೀವು ಮೇಲಕ್ಕೆ ತೊಗೊಂಡು ಹೋಗ್ಬೋದು. ಯಾಕೆ ನಿಮಗೆ ಕಡಿಮೆ ಆಗ್ತಾ ಇದ್ದಾರೆ ಅಂತ ನೀವು ನಾನು ಹೇಳೋ ಪಾಯಿಂಟ್ಸಲ್ಲಿ ಒಂದಾದರೂ ನಿಮಗೆ ಖಂಡಿತ ಒಬ್ಬರಲ್ಲ ಒಬ್ಬರಿಗೆ ನಮಗೆ ಕಸ್ಟಮರ್ ಕಡಿಮೆ ಆಗ್ತಾ ಇದ್ದಾರೆ ಅಂತ ಅನ್ನೋರಿಗೆ ಈ ಪಾಯಿಂಟ್ಸಲ್ಲಿ ನಾನು ಏನು ಹೇಳ್ತೀನಿ, ಹತ್ತು ಟಿಪ್ಸ್ ಏನು ಹೇಳ್ಕೊಡ್ತೀನಿ ನಿಮಗೆ, ಇದರಲ್ಲಿ ಖಂಡಿತ ಒಂದಾದರೂ ನೀವು ಮಾಡಿರ್ತೀರ, ಹಾಗಾಗಿ ನಿಮಗೆ ಬಟ್ಟೆ ಬರೋದು ಕಡಿಮೆ ಆಗಿರುತ್ತೆ. ಹೇಗೆ ಏನು ಅನ್ನೋದನ್ನೆಲ್ಲ ನಾನು ಈ ವಿಡಿಯೋದಲ್ಲಿ ನಿಮಗೆ ನೀಟಾಗಿ ಎಲ್ಲವನ್ನು ವಿವರವಾಗಿ ಹೇಳ್ಕೊಟ್ಟಿದ್ದೀನಿ. ಎಲ್ಲೂ ಸ್ಕಿಪ್ ಮಾಡ್ದಿರಾ ನೋಡಿ. ಹಾಗೆ ಹೊಸ್ದಾಗಿ ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಆದಷ್ಟು ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಖಂಡಿತ ಈ ವಿಡಿಯೋಗೆ ಲೈಕ್ ಕೊಡಿ. ಈ ಟಿಪ್ಸ್ ಇಷ್ಟ ಆದರೆ ಖಂಡಿತ ಲೈಕ್ ಕೊಡಿ. ನೋಡಿ, ನಾನಿಲ್ಲೊಂದು ಒಂದು ಸೀರೆಯಿಂದ ಲೆಹೆಂಗಾ ಸ್ಟಿಚ್ ಮಾಡ್ತಾಯಿದ್ದೀನಿ. ಈ ಲೆಹೆಂಗಾನ ಸ್ಟಿಚಿಂಗ್ ಜೊತೆಗೆ ನಾನು ಟೈಲರಿಂಗ್ ಟಿಪ್ಸ್ನ ನಿಮಗೆ ಹೇಳ್ಕೊಡ್ತಾ ಹೋಗ್ತೀನಿ. ಫಸ್ಟ್ನೇದು ಏನು ಅಂದರೆ, ನಿಮಗೆ ಯಾಕೆ ಕಸ್ಟಮರು ಕಡಿಮೆ ಆಗ್ತಾಯಿದ್ದಾರೆ, ಯಾವ ರೀತಿ ನೀವು ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು ಅನ್ನೋದನ್ನು ಎರಡೂ ಕೂಡ ನಾನು ನಿಮಗೆ ಡಿವೈಡ್ ಮಾಡಿ ಹೇಳ್ತೀನಿ. ಫಸ್ಟು ನಿಮಗೆ ಯಾಕೆ ಕಡಿಮೆ ಆಗ್ತಾಯಿದ್ದಾರೆ, ನೀವೇನು ಮಿಸ್ಟೇಕ್ ಮಾಡ್ತಾಯಿದ್ದೀರಾ ಅಂತ ಒಂದೊಂದೇ ನೋಡೋದಾದರೆ, ಫೋನು ಎತ್ತದೇ ಇರೋದು. ಈಗ ಕಸ್ಟಮರು ಬಟ್ಟೆ ಸ್ಟಿಚಿಂಗಿಗೆ ಹಾಕಿರ್ತಾರೆ, ನೀವು ಸ್ಟಿಚ್ ಮಾಡಿರೋದಿಲ್ಲ, ಹಾಗಾಗಿ ಫೋನ್ ಎತ್ತದೇ ಇರ್ಬೋದು. ಇದರಿಂದ ಕೂಡ ಅವ್ರಿಗೆ ಖಂಡಿತ ನಿಮಗೆ ಕಸ್ಟಮರು ಕಡಿಮೆ ಆಗ್ತಾರೆ. ಯಾಕೆಂದರೆ ಈಗ ನಿಮ್ಮ ಮನೆ ಪಕ್ಕದಲ್ಲಿರೋರಿಗೆ ನಿಮಗೆ ಬಟ್ಟೆ ಹಾಕ್ತಾರೆ ಅನ್ನೋದು ಗ್ಯಾರಂಟಿ ಇರಲ್ಲ. ನಿಮಗೆ ಬೇರೆ ಪಕ್ಕದ ಏರಿಯಾ ಇರ್ಬೋದು ಅಥವಾ ಬೇರೆ ಊರಿಂದ ಕೂಡ ನಿಮಗೆ ಬಟ್ಟೆ ಬಂದು ಹಾಕ್ಬೋದು. ಅಂಥ ಟೈಮಲ್ಲಿ ನೀವೇನಾದರೂ ಅವ್ರ ಫೋನ್ ಎತ್ತಲಿಲ್ಲ ಅಂದರೂ ಕೂಡ ನಿಮಗೆ ಕಸ್ಟಮರು ಕಡಿಮೆ ಆಗ್ತಾರೆ. ಆಮೇಲೆ ಎರಡನೇದು ಏನು ಅಂತ ಅಂದರೆ, ಟೈಮ್ ಸರಿಯಾಗಿ ಕೊಡಲ್ಲ. ಇವತ್ತು ಅವರು ಅರ್ಜೆಂಟಾಗಿ ನಮಗೆ ಈ ಟೈಮಿಗೆ ಬೇಕು ಅಂತ ಹೇಳಿರ್ತಾರೆ, ನೀವೇನಾದರೂ ಆ ಟೈಮಿಗೆ ಕೊಡಲಿಲ್ಲ ಅಂತ ಅಂದರೂ ಕೂಡ ನಿಮಗೆ ನಾವು ಈಗ ನಮಗೊಂದು ಫಂಕ್ಷನ್ ಇದೆ, ನಮಗೆ ಈ ಟೈಮಿಗೆ ಬೇಕು ಅಂತ ಹೇಳಿ ಕೊಟ್ಟಿರ್ತಾರೆ, ನೀವೇನಾದರೂ ಆ ಟೈಮಿಗೆ ಕೊಟ್ಟಿಲ್ಲ ಅಂತ ಅಂದರೆ ಖಂಡಿತ ನಿಮ್ಮನ್ನು ಅವರು ಬಿಟ್ಬಿಡ್ತಾರೆ. ಯಾಕೆ ಅಂದರೆ ಈಗ ನಾವು ಆದ್ರೂ ಅಷ್ಟೇ, ನಾವು ಮಾಡ್ತಾರೋ ಕೆಲಸನೇ ಇದು ಅಂತ ಅಂದಮೇಲೆ ನಾವು ಒಪ್ಕೊಂಡಿರೋ ಕೆಲಸಕ್ಕೆ ಕರೆಕ್ಟಾಗಿ ಮಾಡಬೇಕಾಗುತ್ತೆ. ನೀವು ಟೈಮ್ ಸರಿ ಕೊಟ್ಟಿಲ್ಲ ಅಂದರೂ ಕೂಡ ನಿಮಗೆ ಕಸ್ಟಮರು ಕಡಿಮೆ ಆಗ್ತಾರೆ. ಇನ್ನು ಮೂರನೇದು ಮೂರನೇ ವಿಷಯ ಏನಂದರೆ, ಈಗ ಅವ್ರ ಜಿ ಅವ್ರ ಜೊತೆಗೆ ನಾವು ಮಾತಾಡುವ ರೀತಿ. ಅವರು ಈಗ ಅಲ್ಲಿಂದ ಇಲ್ಲಿಗೆ ನಮ್ಮ ಮನೆಗೆ ಬಂದು ಬಟ್ಟೆ ಹಾಕ್ತಾ ಇರ್ತಾರೆ, ಅಥವಾ ನೀವು ಅಂಗಡಿನೇ ಇರಲಿ, ಈಗ ನಾನು ಹೇಳ್ತಾ ಇರೋದು ಮನೆಯಲ್ಲಿ ಟೈಲರಿಂಗ್ ಮಾಡ್ತಾ ಇರೋರಿಗೆ. ಶಾಪಲ್ಲಾದರೆ ಅದು ಬೇರೆ, ಅವರು ಟೈಮ್ ಸರಿಗೆ ಅಂಗಡಿ ತೆಗೆದುಬಿಡ್ತಾರೆ, ಅವು ಅವ್ರದ್ದು ಕರೆಕ್ಟಾಗಿ ಮೇಂಟೈನ್ ಆಗುತ್ತೆ. ಮನೆಯಲ್ಲಿ ಟೈಲರಿಂಗ್ ಕೆಲಸ ಮಾಡೋ ಹೆಣ್ಮಕ್ಳದ್ದು ಏನಾಗುತ್ತೆ ಅಂದರೆ, ಒಂದೊಂದು ದಿನ ಮನೆ ಕೆಲಸ, ಆ ಫಂಕ್ಷನ್ಗೆ ಹೋಗೋದು, ಅದಕ್ಕೆ ಹೋಗೋದು, ಇದಕ್ಕೆ ಹೋಗೋದು ಅಂದ್ಕೊಂಡು ಮನೇಲಿರೋರು ಖಂಡಿತ ಹೊಲಿಯೋದ್ರಲ್ಲಿ ಒಂದಿನ ಹೆಚ್ಚು ಕಡಿಮೆ ಆಗೇ ಆಗುತ್ತೆ.
ಮೂರನೇದು ಏನು ಹೇಳ್ತಾ ಇದ್ದೀನಿ ಅಂದರೆ, ನಾನು ಅವ್ರ ಜೊತೆ ಮಾತಾಡೋ ರೀತಿ. ಈಗ ಅವ್ರು ಅಲ್ಲಿಂದ ಇಲ್ಲಿಗೆ ಬಂದು ನಮಗೆ ಬಟ್ಟೆ ಹಾಕಿರ್ತಾರೆ ಅಂದರೆ ಅವ್ರ ಜೊತೆಗೆ ನಾವು ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡಲಿಲ್ಲ ಅಂತ ಅಂದರೂ ಕೂಡ ನಾವು ಇಲ್ಲಿಂದ ಅಲ್ಲಿಗೆ ಹೋಗಿರ್ತೀವಪ್ಪ, ಅವ್ರು ನಮ್ಮ ಜೊತೆ ಕರೆಕ್ಟಾಗಿ ಮಾತಾಡೋದೇ ಇಲ್ಲ, ನಾವು ಹೇಳೋದನ್ನು ಕೇಳಿಸ್ಕೊಳ್ಳೋ ತಾಳ್ಮೆ ಕೂಡ ಅವ್ರಿಗಿಲ್ಲ ಅನ್ನೋ ರೀತಿ ಅವ್ರ ಮನಸ್ಸಿಗೆ ಆಗಬಾರ್ದು. ಅದರಿಂದ ಕೂಡ ನಮಗೆ ಕಸ್ಟಮರು ಕಡಿಮೆ ಆಗ್ತಾರೆ. ಇನ್ನೂ ಒಂದು ನಾಲ್ಕನೇದು ನಾಲ್ಕನೇದು ಏನಪ್ಪ ಅಂತಂದರೆ, ಈಗ ಅವರು ಬಟ್ಟೆ ಸ್ಟಿಚ್ ಮಾಡಿದ್ದೀರಾ ಅಂತ ಮನೆಗೆ ಬರ್ತಾರೆ, ಇಲ್ಲ ನಾಳೆ ಕೊಡ್ತೀನಿ ಅನ್ನೋದು, ಅಥವಾ ಸಾಯಂಕಾಲಕ್ಕೆ ಬನ್ನಿ ಅನ್ನೋದು, ಇಲ್ಲ ಅಥವಾ ಬೆಳಗ್ಗೆಗೆ ಬನ್ನಿ ಅನ್ನೋದು, ಈ ರೀತಿ ಅವ್ರನ್ನ ಟೈಮ್ ಸರಿ ಕೊಡ್ದಿರ ಅವ್ರನ್ನ ನಾಳೆ ಬನ್ನಿ, ಸಾಯಂಕಾಲ, ಬೆಳಗ್ಗೆ ಬನ್ನಿ, ಈ ರೀತಿ ಪದೇ ಪದೇ ಓಡಾಡಿಸ್ತಾ ಇದ್ದರೂ ಕೂಡ ಅವ್ರಿಗೆ ಬೇಜಾರಾಗಿ ನಿಮಗೆ ಕಸ್ಟಮರ್ ಅನ್ನೋದು ಕಡಿಮೆ ಆಗ್ತಾರೆ. ಆಮೇಲೆ ಇನ್ನೂ ಒಂದು ಐದನೇದು ಇಂಪಾರ್ಟೆಂಟ್ ಟಿಪ್ ಏನು ಅಂತ ಅಂದರೆ ಆಲ್ಟ್ರೇಷನ್. ಈಗ ಅವ್ರದ್ದು ಹಾಫ್ ಸ್ಲೀವ್ ಕೊಟ್ಟಿರ್ತಾರೆ, ನೀವೇನಾದರೂ ಅವರು ಫುಲ್ ಸ್ಲೀವ್ನ ಹೇಳಿರ್ತಾರೆ, ಅಥವಾ ಮೈಯಲ್ಲಿ ಒಂದು ಸ್ವಲ್ಪ ಉದ್ದ ಇಡಿ ಅಂತ ಹೇಳಿರ್ತಾರೆ, ಅಥವಾ ನೆಕ್ ಸ್ವಲ್ಪ ದೊಡ್ಡದಿಡು ಅಂತ ಹೇಳಿರ್ತಾರೆ. ನೀವೇನಾದರೂ ಅದನ್ನು ನೋಟ್ ಮಾಡ್ಕೊಂಡಿರ, ಅವರು ಅಳತೆ ಬ್ಲೌಸಲ್ಲಿ ಈಗ ಒಂದು ವಾರ ಆಗಿರುತ್ತೆ ಅಂದ್ಕೊಳ್ಳಿ, ಅದನ್ನ ಮರೆತು ಬಿಟ್ಟಿರ್ತೀರ. ಮರೆತಾಗ ನೀವೇನಾಗುತ್ತೆ, ಅಳತೆ ಬ್ಲೌಸ್ ಹೇಗಿದೆಯೋ ಸೇಮ್ ಅದೇ ಥರ ಸ್ಟಿಚ್ ಮಾಡಿರ್ತೀರ. ಆ ಅಳತೆ ಬ್ಲೌಸಲ್ಲೂ ಕೆಲವೊಂದಷ್ಟು ಆಲ್ಟ್ರೇಷನ್ ಹೇಳಿರ್ತಾರೆ, ಅದನ್ನು ಕರೆಕ್ಟ್ ಖಂಡಿತ ನಾವು ನೋಟಲ್ಲಿ ಬರ್ಕೊಳ್ಳೇಬೇಕು. ನಾನು ಆಗಲೇ ನಿಮಗೆ ಹಿಂದಿನ ವಿಡಿಯೋದಲ್ಲಿ ಇದ್ರ ಬಗ್ಗೆ ತುಂಬಾ ನಿಮಗೆ ಹೇಳ್ಕೊಟ್ಟಿದ್ದೀನಿ. ಅದು ಕೂಡ ನಮಗೆ ಕಸ್ಟಮರ್ ಕಡಿಮೆ ಆಗೋದಕ್ಕೆ ಮೇಯ್ನ್ ರೀಸನ್ ಆಗುತ್ತೆ. ಈಗ ಅವರು ನೆಕ್ಕು ತುಂಬ ಚಿಕ್ಕದಿದೆ ಇದು, ಅಥವಾ ದೊಡ್ಡದಿಡು ಅಂತ ಹೇಳಿರ್ಬೋದು, ಅಥವಾ ಸ್ಲೀವಲ್ಲಿ ಆಲ್ಟ್ರೇಷನ್ ಹೇಳಿರ್ಬೋದು, ಅಥವಾ ನೆಕ್ಕಲ್ಲಿ ಅಥವಾ ಲೆಂತಲ್ಲೂ ಕೂಡ ನಿಮಗೆ ಹೆಚ್ಚು ಕಡಿಮೆ ಹೇಳಿರ್ಬೋದು. ಅದನ್ನೆಲ್ಲ ನೀವು ಆದಷ್ಟು ನೋಟ್ ಮಾಡಿಕೊಂಡು ಸ್ಟಿಚ್ ಮಾಡಿಕೊಟ್ರೆ ಪರವಾಗಿಲ್ಲ. ನೀವೇನಾದರೂ ಮರ್ತು ಬಿಟ್ಟು ಅದೇ ರೀತಿ ಕೊಟ್ಟರೂ ಕೂಡ ಖಂಡಿತ ನಿಮಗೆ ಕಸ್ಟಮರು ಕಡಿಮೆ ಆಗ್ತಾರೆ. ನೆಕ್ಸ್ಟ್ ಇನ್ನೂ ಒಂದು ಆರನೇ ಟಿಪ್ಸ್ ಏನಪ್ಪ ಅಂತ ಅಂದರೆ, ಫಿನಿಶಿಂಗ್ ಮಾಡಿರಲ್ಲ. ಫಿನಿಶಿಂಗ್ ಏನಂದರೆ ಹುಕ್ಕು ಸರಿಯಾಗಿ ಹಾಕದೇ ಇರ್ಬೋದು, ಅಥವಾ ಬೇರೆ ಏನಾದರೂ ಅಲ್ಲಲ್ಲಲ್ಲಲ್ಲಿ ದಾರ ಹಾಗೆ ಬಿಟ್ಬಿಟ್ಟಿರೋದಾಗಿರ್ಬೋದು, ನಾವು ಮಾಡಿರೋ ಮಾರ್ಕ್ನ ನೀಟಾಗಿ ಅದನ್ನು ರಿಮೂವ್ ಮಾಡದಿರೋ ಕೊಡೋದಾಗಿರ್ಬೋದು. ನೋಡೋದಕ್ಕೆ ಪ್ರೆಸೆಂಟೇಷನ್ ಅವ್ರಿಗೆ ಚೆನ್ನಾಗಿಲ್ಲ ಅಂದರೆ ಖಂಡಿತವಾಗ್ಲೂ ಅವ್ರಿಗೆ ಇಷ್ಟ ಆಗೋದಿಲ್ಲ. ಹಾಗಾಗಿ ನಾವು ಕೊಡೋ ನಾವು ಸ್ಟಿಚ್ ಮಾಡೋ ಅಳತೆ ಈ ಸೆಕೆಂಡ್ ಆದರೆ ನಾವು ಕೊಡೋ ಫಿನಿಶಿಂಗ್ ಮಾತ್ರ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಹಾಗಾಗಿ ಆದಷ್ಟು ಅಷ್ಟೇ ನೀವು ಫಿನಿಶಿಂಗ್ ನೀಟ್ ಕೊಡಲಿಲ್ಲ ಅಂದರೂ ಕೂಡ ನಿಮಗೆ ಕಸ್ಟಮರ್ ಅನ್ನೋದು ಕಡಿಮೆ ಆಗ್ತಾರೆ. ಆಮೇಲೆ ಏಳನೇದು ಇನ್ನೂ ಒಂದು, ಇದು ಕೂಡ ನಿಮಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಹೆಚ್ಚಿಗೆ ದುಡ್ಡು ತೊಗೊಳ್ಳುವಂಥದ್ದು. ಈಗೇನೋ ಒಂದು ಅರ್ಜೆಂಟಿಗೆ ಸ್ಟಿಚ್ ಮಾಡಿ ಅಂದಾಗ ಒಂದು ಐವತ್ತು ರೂಪಾಯಿ ಜಾಸ್ತಿ ತೊಗೊಳ್ಳೋದು, ಅದು ಕೂಡ ನಿಮಗೆ ಯಾಕೆಂದರೆ ಅವರು ಈಗ ಒಂದಲ್ಲ ಒಂದು ಕಡೆ ನೋಡೇ ನೋಡಿರ್ತಾರೆ. ಅದು ಏನಾದರೂ ಹೆಚ್ಚು ಕಡಿಮೆ ಅನ್ನಿಸ್ತು ಅಂದರೆ, ಏ ಇವ್ರ ಹತ್ರ ತುಂಬ ರೇಟ್ ಜಾಸ್ತಿಯಪ್ಪ ಅಂತ ಅನಿಸೋ ಹಾಗೆ ಆಗಬಾರ್ದು. ಆದಷ್ಟು ನೀವು ಒಂದು ಐದು ಹತ್ತು ರೂಪಾಯಿ, ಅದಕ್ಕಿಂತ ಜಾಸ್ತಿ ಬೇಡ, ಹತ್ತು ರೂಪಾಯಲ್ಲೇ ನಿಮಗೆ ಕಸ್ಟಮರ್ನ ನೀವು ಜಾಸ್ತಿ ಮಾಡ್ಕೋಬೋದು ಗೊತ್ತಾ. ಹಾಗಾಗಿ ಜಾಸ್ತಿ ಅನವಶ್ಯಕವಾಗಿ ನೀವು ಏನು ಸ್ಟಿಚ್ ಮಾಡಿರ್ತೀರ, ನಿಮ್ಮ ಕಡೆ ಏನು ರೇಟ್ ಇರುತ್ತೋ ಅದು ಕರೆಕ್ಟಾಗಿ ತೊಗೊಳ್ಳಿ. ಅದಕ್ಕಿಂತ ಹೆಚ್ಚಿಗೆ ಓ ಇವ್ರಿಗೆ ಜಾಸ್ತಿ ತೊಗೊಂಡ್ರೂ ನಡೆಯುತ್ತೆ, ಇವ್ರಿಗೆ ಗೊತ್ತಾಗಲ್ಲ ಬಿಡು ಅಂದ್ಕೊಂಡು ಏನಾದರೂ ನಾವು ನಾವು ಯಾಮಾರಿ ಏನಾದರೂ ಹೆಚ್ಚಿಗೆ ದುಡ್ಡು ತೊಗೊಂಡ್ರೆ ಖಂಡಿತ ನಿಮಗೆ ಕಸ್ಟಮರ್ ಅನ್ನೋದು ಕಡಿಮೆ ಆಗ್ತಾರೆ. ಆಮೇಲೆ ಎಂಟನೇದು ಎಂಟನೇದು ಅಷ್ಟೇ, ನೀವು ತುಂಬಾ ಇದನ್ನು ಕೇರ್ಫುಲ್ಲಾಗಿ ಮಾಡಬೇಕು. ಏನಪ್ಪ ಅಂತ ಅಂದರೆ, ಈಗ ನೀವು ಒಂದೇ ಥರ ಬ್ಲೌಸ್ನ ಸ್ಟಿಚ್ ಮಾಡಿರ್ತೀರ, ಸೇಮ್ ಡಿಸೈನ್ ಮಾಡಿರ್ತೀರ, ಸೇಮ್ ಬ್ಲೌಸು ಸ್ಟಿಚ್ ಮಾಡಿರ್ತೀರ. ಒಬ್ಬರಿಗೆ ಐದುನೂರು ತೊಗೊಂಡ್ರೆ ಇನ್ನೊಬ್ಬರಿಗೆ ನಾಲ್ಕುನೂರು. ಇದು ಖಂಡಿತವಾಗಲೂ ನಿಮಗೆ ಇವತ್ತಿಗೆ ಗೊತ್ತಾಗಲಿಲ್ಲ ಅಂದರೂ ಒಂದು ತಿಂಗಳಿಗಾದ್ರೂ ನಿಮಗೆ ಇದರದ್ದು ಹೊಡೆತ ಬಿದ್ದೇ ಬೀಳುತ್ತೆ. ಯಾಕೆ ಅಂತ ಅಂದರೆ, ಈಗ ನೋಡಿ, ಈಗ ಒಂದೇ ಊರಲ್ಲಿ ಅಂದ್ಕೊಳ್ಳಿ ಅಥವಾ ಒಂದೇ ಏರಿಯಾದಲ್ಲಿ ಎಲ್ಲಿ ಸ್ಟಿಚ್ ಮಾಡಿದೆ ಅಂತ ಕೇಳಿಸ್ ಕೇಳ್ತಾರೆ. ಆವಾಗ ಇಂಥವ್ರ ಹತ್ರ ಅಂತ ನಿಮ್ಮ ಮನೆ ಅಥವಾ ನಿಮ್ಮ ಅಂಗಡಿ ಅಥವಾ ನಿಮ್ಮ ಹೆಸರು ಹೇಳ್ತಾರೆ ಅಂದ್ಕೊಳ್ಳಿ. ಎಷ್ಟು ದುಡ್ಡು ಏನು, ಇಲ್ಲಪ್ಪ ನನಗೆ ಐದುನೂರು ತೊಗೊಂಡ್ರು ಅಂತ ಒಬ್ಬರು, ಇಲ್ಲ ನನಗೆ ನಾಲ್ಕುನೂರು ತೊಗೊಂಡ್ರು ಅಂತ ಒಬ್ಬರು, ನನಗೆ ಆರುನೂರು ತೊಗೊಂಡ್ರು ಅಂತ ಒಬ್ಬರು, ಈ ರೀತಿ ಆದರೆ ಖಂಡಿತವಾಗ್ಲೂ ಇದರಿಂದ ನಿಮಗೆ ತುಂಬಾ ಲಾಸ್ ಆಗುತ್ತೆ. ಹಾಗೆಯೇ ಖಂಡಿತ ನಿಮಗೆ ಕಸ್ಟಮರು ಕಡಿಮೆ ಆಗ್ತಾರೆ. ಆದಷ್ಟು ನೀವು ಏನು ಸ್ಟಿಚ್ ಮಾಡಿರ್ತೀರ, ಅದಕ್ಕೆ ಏನು ನೀವು ಮೆಟೀರಿಯಲ್ಸ್ ಹಾಕಿರ್ತೀರ, ಲೈನಿಂಗ್ ಹಾಕಿರ್ತೀರೋ ಅಥವಾ ಅದಕ್ಕೇನಾದರೂ ಲಟ್ಕನ್ಸ್ ಹಾಕಿರ್ತೀರೋ ಅಥವಾ ರೆಡಿ ಹ್ಯಾಂಗಿಂಗ್ಸು, ಡೋರಿ, ಲೇಸು ಈ ಥರ ಏನಾದರೂ ಹಾಕಿದರೂ ಕೂಡ ಇಷ್ಟು ರೇಟು ಅಂತ ನೀವು ಫಿಕ್ಸ್ ಮಾಡ್ಕೋಬೇಕಾಗುತ್ತೆ. ಈ ರೀತಿ ಮಾಡಿಕೊಂಡಾಗ ನಿಮಗೆ ಖಂಡಿತವಾಗ್ಲೂ ಯೂಸ್ ಆಗುತ್ತೆ. ಹಾಗಾಗಿ ಒಬ್ಬರಿಗೆ ಇನ್ನು ಒಬ್ರಿಗೊಂದು ಇನ್ನೊಬ್ರಿಗೊಂದು ರೇಟು ಖಂಡಿತ ಯಾವ ಕಾರಣಕ್ಕೂ ತೊಗೋಬಾರ್ದು ಫ್ರೆಂಡ್ಸ್. ಇದು ಒಂದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಆದಷ್ಟು ನೀವೇನಾದರೂ ಈಗ ನಾನು ಏನು ಹೇಳ್ತಾ ಇದ್ದೀನಿ ಇದರಲ್ಲಿ ಯಾವುದಾದ್ರೂ ನೀವು ಮಾಡಿದರೆ ನಿಮಗೆ ಖಂಡಿತ ಕಸ್ಟಮರ್ ಕಡಿಮೆ ಆಗಿರ್ತಾರೆ. ಆದಷ್ಟು ಈಗಲೇ ಸರಿ ಮಾಡ್ಕೊಳ್ಳಿ. ಈಗಿಲ್ಲ ಅಂದರೂ ಇನ್ನೂ ಕ್ರಮೇಣವಾಗಿ ಆದ್ರೂ ನಿಮಗೆ ಯೂಸ್ ಆಗುತ್ತೆ. ಹಾಗಾಗಿ ಅದನ್ನು ಈಗಲೇ ನೀವು ಆದಷ್ಟು ಸರಿ ಮಾಡ್ಕೋಬೇಕಾಗತ್ತೆ. ಇನ್ನು ಒಂಬತ್ತನೇದು ಒಂಬತ್ತನೇದು ಕೂಡ ಅಷ್ಟೇ, ನೀವು ಸ್ಟಿಚಿಂಗ್ ಮಾಡಬೇಕಾದ್ರೆ ಈ ಅರ್ಜೆಂಟಿಗೆ ಈ ಕಲರು ದಾರ ಸಿಗ್ತಾಯಿಲ್ಲ ಅಥವಾ ಈ ಕ ಇದಕ್ಕೆ ಮ್ಯಾಚಿಂಗ್ ದಾರ ನನ್ನ ಹತ್ರ ಇಲ್ಲ ಅಂತ ಅಂದ್ಕೊಂಡು ಏನಾದರೂ ಬೇರೆ ಯಾವುದಕ್ಕೋ ಒಂದು ಸ್ವಲ್ಪ ಇದು ಮ್ಯಾಚ್ ಆಗುತ್ತೆ ಬಿಡು ಅಂದ್ಕೊಂಡು ಏನಾದರೂ ನೀವು ಥ್ರೆಡ್ ಚೇಂಜ್ ಮಾಡಿದ್ರೂ ಕೂಡ ಇದು ತುಂಬಾ ನಿಮಗೆ ಎಫೆಕ್ಟ್ ಆಗುತ್ತೆ. ಯಾಕೆ ಅಂದರೆ ನೋಡಿ, ಈಗ ನೀವೇನಾದರೂ ಇದು ಈಗ ರೆಡ್ಡಲ್ಲೇ ನಮಗೆ ನಾಲ್ಕೈದು ವೆರೈಟಿ ಇರುತ್ತೆ, ಗ್ರೀನಲ್ಲಿ ಇರುತ್ತೆ, ಬ್ಲೂ ಅಲ್ಲಿ ಇರುತ್ತೆ, ಆಮೇಲೆ ಈ ಥರ ಪರ್ಪಲ್ಲು, ಈ ಥರ ಎಲ್ಲ ಕಲರಲ್ಲೂ ನಿಮಗೆ ಶೇಡ್ಗಳು ತುಂಬಾ ಇರುತ್ತೆ. ಲೈಟ್ ಕಲರಲ್ಲಂತೂ ಒಂದೊಂದು ಸಲ ನನಗೆ ಹೇಳ್ತೀನಲ್ಲ, ಒಂದೊಂದು ಬಾಕ್ಸ್ಗಟ್ಟಲೆ ತೊಗೊಂಡು ಬರ್ತೀನಿ ಅಂದ್ರೂ ಎಷ್ಟೋ ಸಾಲ್ಟೇಜ್ ಆಗಿರುತ್ತೆ. ಆದಷ್ಟು ನೀವು ಯಾವುದು ಇಲ್ಲ ಅದನ್ನು ಬೇಕಿದ್ದರೆ ಒಂದು ಸ್ವಲ್ಪ ಬಿಟ್ಟು ನೆಕ್ಸ್ಟು ನೀವು ಆದಷ್ಟು ತೊಗೊಂಡು ಬಂದಮೇಲೆ ಸ್ಟಿಚ್ ಮಾಡಿ ಹೊರತು ಬೇರೆ ಕಲರ್ ಖಂಡಿತ ನೀವು ಹಾಕಿ ಹಾಕಲೇಬಾರ್ದು, ಇಂಪಾರ್ಟೆಂಟ್ ಆಗಿರುತ್ತೆ.
ಇದು ಒಂದು ಒಂಬತ್ತನೇದು ದಾರದ್ದು ದಾರ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಫ್ರೆಂಡ್ಸ್. ಆಮೇಲೆ ಇನ್ನೂ ಒಂದು ಹತ್ತನೇದು ಮೇಯ್ನ್ ಇಂಪಾರ್ಟೆಂಟು ಏನಪ್ಪ ಅಂತ ಅಂದರೆ, ಆದಷ್ಟು ನೀವು ಹುಕ್ಕನ್ನ ಕರೆಕ್ಟಾಗಿ ಹಾಕಬೇಕು, ಅಥವಾ ಬಟನ್ ಹಾಕುವಾಗಿದ್ದರೆ ಅದು ಆದರೂ ಕೂಡ ನೀವು ಕಟ್ ಕರೆಕ್ಟಾಗಿ ಹಾಕಬೇಕಾಗತ್ತೆ. ಯಾವುದೋ ಒಂದು ಮೆಟೀರಿಯಲ್ಸು ಲೇಸು ಏನೋ ಸ್ಟಿಚ್ ಮಾಡಿರ್ತೀರ, ಒಂದು ಸ್ಟಿಚ್ ಹಾಕಿ ಬಿಟ್ಬಿಡೋದು, ಅಥವಾ ಹುಕ್ಸ್ಗಾದರೂ ಒಂದೊಂದೇ ಹೊಲಿಗೆ ಹಾಕಿ ಕೈ ಬಿಡೋದು, ಈ ರೀತಿ ಖಂಡಿತ ಮಾಡೋಕ್ಕೆ ಹೋಗಬೇಡಿ. ಒಬ್ಬೊಬ್ಬರು ಏ ಹುಕ್ಸಿಂದನೇ ನಿಮಗೆ ಕಸ್ಟಮರು ಜಾಸ್ತಿ ಮಾಡ್ಕೋಬೋದು ಗೊತ್ತಾ? ಹೇಗೆ ಅಂತಂದರೆ, ಅವ್ರ ಹತ್ರ ಬ್ಲೌಸ್ ನಾನು ಸ್ಟಿಚ್ ಮಾಡಿಸಿದ್ನಪ್ಪ, ನನ್ನ ಬ್ಲೌಸು ಹಳೇದಾದರೂ ಕೂಡ ಹುಕ್ಸು ಹೋಗಿಲ್ಲ, ಆ ರೀತಿಯಾಗಿ ಎಷ್ಟು ನೀಟಾಗಿ ಹುಕ್ಸ್ ಹಾಕಿದ್ದಾರೆ ಅನ್ನೋದು ಕೂಡ ನಿಮಗೆ ಹೆಸರು ಬರುತ್ತೆ. ಹಾಗಾಗಿ ಆದಷ್ಟು ಅಷ್ಟೇ ಹುಕ್ಸ್ನ ನೀವು ನೀಟಾಗಿ ಎಷ್ಟು ಅವರು ಬ್ಲೌಸ್ ಎಷ್ಟೋ ಒನ್ ಅವರ್ ಕುತ್ಕೊಂಡು ಬ್ಲೌಸ್ ಹೊಲ್ದಿರ್ತೀರ ಅಂತೆ, ಅಥವಾ ನೀವು ಎಷ್ಟೋ ಟೈಮಿಂಗ್ಸ್ ಕೊಟ್ಟು ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿರ್ತೀರ, ಅದರಲ್ಲಿ ನಿಮಗೆ ಹುಕ್ಸ್ ಹಾಕೋದ್ರಲ್ಲಿ ನೀವೇನಾದರೂ ಸ್ವಲ್ಪ ಫೇಲ್ ಆದರೂ ಕೂಡ ಅದರಿಂದನೂ ನಿಮಗೆ ಕಸ್ಟಮರ್ ಅನ್ನೋದು ಕಡಿಮೆ ಆಗ್ತಾರೆ. ಆದಷ್ಟು ಈ ಹತ್ತು ನಾನು ಏನು ಹೇಳಿದ್ದೀನಿ ಅದನ್ನೆಲ್ಲ ಕರೆಕ್ಟಾಗಿ ಮೈಂಡಲ್ಲಿ ಇಟ್ಕೊಳ್ಳಿ. ನಿಮಗೆ ನಿಮಗೇನಾದರೂ ಇದರಲ್ಲಿ ಒಂದಾದರೂ ಅನುಭವ ಆಗಿತ್ತು ಅಂದರೆ ಖಂಡಿತ ಫ್ರೆಂಡ್ಸ್ ಆದಷ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ಹತ್ತನ್ನು ನೀವು ಫಾಲೋ ಮಾಡಿದ್ರಿ ಅಂದರೆ ಕರೆಕ್ಟಾಗಿ ಈಗ ನಾನು ಏನು ಹೇಳಿದ್ದೀನಿ ಇದನ್ನೆಲ್ಲ ನೀವು ಫಾಲೋ ಮಾಡಿದ್ರಿ ಅಂದರೆ ಖಂಡಿತ ನೀವು ಕಸ್ಟಮರ್ನ ಜಾಸ್ತಿ ಮಾಡ್ಕೋಬಹುದು. ಈಗ ನಾವು ಮುಂದಕ್ಕೆ ಜಾಸ್ತಿ ಮಾಡ್ಕೊಳ್ಳೋದು ಹೇಗೆ, ನಮಗೆ ಇಂಟ್ರೆಸ್ಟಾಗಿ ನಾವು ಸ್ಟಿಚಿಂಗ್ ಮಾಡೋದು ಹೇಗೆ ಅಂತ ನೋಡೋದಾದರೆ ಅದನ್ನು ಕೂಡ ನಾವು ಒಂದೊಂದನ್ನೇ ಕರೆಕ್ಟಾಗಿ ಹೇಳ್ತಾ ಹೋಗ್ತೀನಿ. ಅವ್ರು ಹೇಳಿರೋ ಟೈಮಿಗೆ ಕರೆಕ್ಟಾಗಿ ಬಟ್ಟೆ ಕೊಟ್ರಿ ಅಂದರೆ ನಿಮಗೇನಾಗುತ್ತೆ, ಆದಷ್ಟು ಜಾಸ್ತಿ ಬಟ್ಟೆ ಬರುತ್ತೆ. ಅವ್ರ ಜೊತೆ ನೀವು ಮಾತಾಡೋದು ಕೂಡ ಕರೆಕ್ಟಾಗಿತ್ತು ಅಂದರೆ ಅದಕ್ಕೂ ಕೂಡ ನಿಮಗೆ ಕಸ್ಟಮರು ಜಾಸ್ತಿ ಆಗ್ತಾರೆ. ಆಮೇಲೆ ಆಲ್ಟ್ರೇಷನ್ ಅವ್ರು ಏನು ಹೇಳಿರ್ತಾರೆ ಅವ್ರು ಕೊಟ್ಟಿದ್ದ ತಕ್ಷಣ ಅವ್ರದ್ದು ಬಿಲ್ ಎಷ್ಟಾಗುತ್ತೆ, ಆನಂತರ ಅವ್ರು ಏನೇನೆಲ್ಲ ಆಲ್ಟ್ರೇಷನ್ ಹೇಳಿದ್ದಾರೆ ಅಂತ ನೀವು ಖಂಡಿತ ನಾನು ಆ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ ನಿಮಗೆ. ಅದೇ ರೀತಿ ಅವ್ರದ್ದು ಮೆಸರ್ಮೆಂಟು, ಅವ್ರ ಹೆಸರು, ಅವ್ರು ಏನೆಲ್ಲ ಆಲ್ಟ್ರೇಷನ್ ಹೇಳಿದ್ದಾರೆ ಇದನ್ನೆಲ್ಲ ನೀವು ಒಂದು ನೋಟಲ್ಲಿ ಬರ್ಕೊಂಡಾಗ ನಿಮಗೆ ಖಂಡಿತವಾಗ್ಲೂ ಇದು ಯೂಸ್ ಆಗುತ್ತೆ. ಯಾಕೆಂದರೆ ಅವ್ರು ಎಷ್ಟು ಆಸೆ ಪಟ್ಕೊಂಡು ಇದು ಇದರಲ್ಲಾದರೂ ಚೇಂಜಸ್ ಮಾಡೋಣ ಅಂತ ಕೊಟ್ಟಿರ್ತಾರೆ. ನೀವು ಅದೇ ಥರ ಮಾಡಿಕೊಟ್ರಿ ಅಂದರೆ ಅದರಿಂದ ನಿಮಗೆ ಕಸ್ಟಮರ್ ಕಡಿಮೆ ಆಗಿರ್ತಾರೆ. ನೀವು ಅದನ್ನೇ ಸರಿ ಮಾಡಿಕೊಂಡಾಗ ನಿಮಗೆ ಕಸ್ಟಮರ್ ಅನ್ನೋದು ಜಾಸ್ತಿ ಆಗ್ತಾರೆ. ಆದಷ್ಟು ಫಿನಿಶಿಂಗ್ನ ನೀಟಾಗಿ ಕೊಡೋದಕ್ಕೆ ಟ್ರೈ ಮಾಡಿ. ದುಡ್ಡು ಅಷ್ಟೇ ಎಲ್ಲರಿಗೂ ಒಂದೇ ರೀತಿಯಾಗಿ ತೊಗೊಳ್ಳಿ, ಅವ್ರಿಗೊಂದು ಇವ್ರಿಗೊಂದು ತೊಗೊಳೋದಕ್ಕಿಂತ ಒಂದೇ ರೀತಿಯಾಗಿ ಒಂದು ಒಂದು ರೇಟು ಅಂತ ಫಿಕ್ಸ್ ಮಾಡ್ಕೊಳ್ಳಿ. ಈಗ ಅವರು ಒಂದು ಹತ್ತು ಬ್ಲೌಸ್ ಹಾಕಿರ್ತಾರೆ ಅಂತ ಅಂದ್ಕೊಳ್ಳಿ, ಅಥವಾ ಒಂದು ಹತ್ತು ಸೀರೆ ಫಾಲಾಗಿ ಕೊಟ್ಟಿರ್ತಾರೆ ಅಂತ ಅಂದ್ಕೊಳ್ಳಿ, ಒಂದೇ ರೇಟ್ ಮೇಂಟೈನ್ ಮಾಡಿ. ಆಮೇಲೆ ಇನ್ನೂ ಒಂದು ನಿಮ್ಗೆ ಇಂಪಾರ್ಟೆಂಟ್ ಏನು ಹೇಳಬೇಕು ಅಂತಂದರೆ, ಅವ್ರು ಏನೇ ಕೊಟ್ಟಿದ್ರೂ ನೀವು ನೋಟಲ್ಲಿ ಬರ್ಕೊಂಡಾಗ ನಿಮಗೆ ತುಂಬ ಯೂಸ್ ಆಗುತ್ತೆ. ಯಾಕೆಂದರೆ ಇಷ್ಟು ಅಮೌಂಟ್ ಆಗುತ್ತೆ, ಇಷ್ಟು ಸ್ಟಿಚ್ ಮಾಡಿದ್ದೀನಿ ನಾನು ಅಂತ ನೀವು ಫಸ್ಟೇ ಅವ್ರಿಗೆ ಬಿಲ್ ಮಾಡಿ ಕೊಡೋದ್ರಿಂದ ನಿಮಗೆ ತುಂಬಾ ತೊಗೊಂಡು ಹೋಗುವಾಗ ನಿಮಗೆ ಪ್ರಾಬ್ಲಮ್ ಆಗೋದಿಲ್ಲ. ಇಲ್ಲಾಂದರೆ ಅಯ್ಯೋ ನಾನು ಆ ಥರ ಹೇಳಿದ್ದೆ, ತುಂಬ ರೇಟ್ ಜಾಸ್ತಿ ಆಯಿತು, ಅಯ್ಯೋ ನನಗಿದು ಬೇಕಾಗಿದ್ದಿಲ್ಲ, ಇವೆಲ್ಲ ತಲೆನೋವು ಕೆಲಸ. ಇದು ಯಾವುದು ನಮಗೆ ಬೇಡಪ್ಪ ಅಂದರೆ ಸ್ಟಾರ್ಟಿಂಗು ಅವ್ರು ಏನು ಹೇಳ್ತಾರೆ ಅದನ್ನು ಮೈಂಡಲ್ಲಿ ಇಟ್ಕೊಂಡು ಕರೆಕ್ಟಾಗಿ ನಿಮ್ಮ ನೋಟಲ್ಲಿ ಬರ್ಕೋಬೇಕಾಗತ್ತೆ. ಆ ನಂತರ ಅವರು ಹೇಳಿರೋ ರೀತಿ ಆಲ್ಟ್ರೇಷನ್ ಏನು ಹೇಳಿರ್ತಾರೋ ಅದನ್ನು ಬರ್ಕೋಬೇಕಾಗತ್ತೆ. ಕರೆಕ್ಟಾಗಿ ನಾವು ದುಡ್ಡು ಇಷ್ಟಾಗತ್ತೆ ನೋಡಿ, ಇಷ್ಟು ಬ್ಲೌಸ್ ಇದೆ, ಇಷ್ಟು ಬ್ಲೌಸಿಗೆ ನಾನು ಸ್ಟಿಚ್ ಮಾಡಿದ್ರೆ ನನಗೆ ಇಷ್ಟು ರೇಟ್ ಆಗುತ್ತೆ ಅಂತ ನೀವು ಫಸ್ಟೇ ಹೇಳ್ಬೇಕಾಗತ್ತೆ. ಇಲ್ಲಾಂದರೆ ಬ್ಲೌಸ್ ತೊಗೊಂಡು ಹೋದ್ಮೇಲೆ ಅವ್ರು ಏನು ಮಾಡ್ತಾರೆ, ನಾಳೆ ಕೊಡ್ತೀನಿ ನಾಡಿದ್ದು ಕೊಡ್ತೀನಿ ಅಂತ ತುಂಬ ಜನ ಯಾಮಾರ್ಸೋರು ಇರ್ತಾರೆ. ತುಂಬ ನೀವೇನಾದರೂ ಬಟ್ಟೆ ಕೊಟ್ಬಿಟ್ಟಿರ್ತೀರ, ದುಡ್ಡು ಕೊಟ್ಟಿಲ್ಲ ಅಂತ ಅಂದರೂ ಕೂಡ ನಿಮಗೆ, ಯಾಕಂದರೆ ನಿಮಗೆ ದುಡ್ಡು ಕೊಡೋದಿರುತ್ತೆ ಅಂತ ಅಂದಾಗ ನೆಕ್ಸ್ಟ್ ಟೈಮ್ ನಿಮ್ಮ ಹತ್ರ ಬರೋದೇ ಇಲ್ಲ, ಅವರು ಬೇರೆ ಕಡೆ ಹೋಗ್ಬಿಡ್ತಾರೆ. ಹಾಗಾಗಿ ಆದಷ್ಟು ಅಷ್ಟೇ ಸಾಲ ಅಂತೂ ಖಂಡಿತ ಕೊಡೋಕೆ ಹೋಗಬೇಡಿ. ನಿಮಗೆ ತುಂಬ ಪರಿಚಯದವರು ಅಥವಾ ನಿಮಗೆ ತುಂಬ ಆತ್ಮೀಯರಿದ್ದರು ಅಂತ ಅನಿಸಿದ್ರೆ ಅಂಥವ್ರಿಗೆ ನೀವು ಯಾವಾಗಾದರೂ ತೊಗೊಂಡು ಹೋಗ್ತಾರೆ, ಅವ್ರು ಇದ್ದಾಗ ಕೊಡ್ತಾರೆ ಅನ್ನೋ ಹಾಗಿದ್ದರೆ ನಿಮಗೆ ಅವರಿಗೆ ಕರೆಕ್ಟ್ ಅನಿಸಿದ್ರೆ ಕೊಡಬಹುದು. ಬೇರೆಯವರಿಗೆಲ್ಲ ಹೊಸ್ದಾಗೆಲ್ಲ ನೀವು ಬರೋರಿಗೆಲ್ಲ ಒಂದು ಒಂದು ಬ್ಲೌಸಿಂದು ಕೊಡ್ತೀನಿ, ಇನ್ನೊಂದು ಬ್ಲೌಸಿಂದು ನಾಳೆ ಕೊಡ್ತೀನಿ ಅಂತ ಹೇಳಿದ್ರೆ ಖಂಡಿತ ಕೊಡೋಕೆ ಹೋಗಬೇಡಿ. ಇಲ್ಲ ಅವ್ ಅವ್ರ ಹತ್ರ ನೀವು ಯಾವ ರೀತಿ ಮಾತಾಡಬೇಕಂದ್ರೆ, ಇಲ್ಲ ರೀ ಇದಕ್ಕಿನ್ನೂ ಉಕ್ಸ್ ಹಾಕಿಲ್ಲ, ಇದಕ್ಕಿನ್ನೂ ಸ್ವಲ್ಪ ಓರ್ಲಾಕ್ ಮಾಡೋದಿದೆ, ಇನ್ನೂ ಒಂದು ಸ್ವಲ್ಪ ಇದ್ರದ್ದು ಕೆಲಸ ಇದೆ, ಫಿಟ್ಟಿಂಗ್ ಮಾಡೋದಿದೆ, ಏನೋ ಒಂದು ಹೇಳಿ ಅಂದ್ರೇನು ಕೊಡಲ್ಲ ಅನ್ನೋ ರೀತಿ ಅವರಿಗೆ ಮುಖಕ್ಕೆ ಕೊಡ್ದಾಗ ಹೇಳೋದಕ್ಕಿಂತ ನಾವೇ ಈ ರೀತಿ ಮಾತಾಡ್ಕೋಬೇಕು ಮಾತಾಡಬೇಕಾಗತ್ತೆ. ಇಲ್ಲ ಅಕ್ಕ ಇನ್ನೂ ಆಗಿಲ್ಲ, ರೆಡಿ ಆಗಿಲ್ಲ, ಇನ್ನೊಂದು ಸ್ವಲ್ಪ ಹೊತ್ತು ಇಷ್ಟು ದುಡ್ಡಾಗುತ್ತೆ ತೊಗೊಂಬಂದ್ಬಿಡಿ, ನಾನು ಇನ್ನೂ ಇದಕ್ಕೆ ಲೈನಿಂಗ್ ತರೋದಿದೆ, ಇದಕ್ಕಿನ್ನೂ ನನಗೆ ದಾರ ಖಾಲಿಯಾಗಿದೆ ತರಬೇಕು, ಈ ಥರ ಒಂದು ಏನು ಒಂಥರ ನೈಸಾಗಿ ಮಾತಾಡೋದು ಅಂತಾರಲ್ಲ, ಈ ರೀತಿಯಾಗಿ ಮಾತಾಡಿದ್ರೆ ನಿಮಗೆ ಖಂಡಿತ ಯೂಸ್ ಆಗತ್ತೆ ಅದು. ಇಲ್ಲಾಂದರೆ ನೀವೇನಾದರೂ ಅಯ್ಯೋ ನೀವು ದುಡ್ಡು ತಂದಿಲ್ಲ ಅಂದರೆ ನಾನು ಬಟ್ಟೆ ಕೊಡಲ್ಲ ಅಂತಂದ್ಬಿಟ್ರೆ ಹೆಂಗಾಗುತ್ತೆ ಹೇಳ್ರಿ ಅವ್ರಿಗೆ. ಆದಷ್ಟು ಈಗ ನಮ್ಮ ಕೆಲಸದಲ್ಲಿ ನಾವು ತಗ್ಗಿ ಬಗ್ಗಿ ಇದ್ದರೆ ಮಾತ್ರ ಕೆಲಸ ಮಾಡೋದಕ್ಕೆ ಸಾಧ್ಯ. ಹಂಗಂತ ನೀವೇನು ಫ್ರೀಯಾಗಿ ಹೊಲ್ಕೊಡೋದು ಬೇಡ, ಅವ್ರು ಕೆ ಅವ್ರು ಕೇಳಿ ನಾವು ಕೇಳಿರೋದಕ್ಕಿಂತ ನೂರು ಕಡಿಮೆ ತೊಗೊಳ್ಳೋದು ಬೇಡ. ಯಾಕೆಂದರೆ ನಾವು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಮನೆ ಕೆಲಸ ಬಿಟ್ಟು, ನಮ್ಮ ಪರ್ಸ್ನಲ್ ಕೆಲಸ ಬಿಟ್ಟು ಇದಕ್ಕಂತಲೇ ಕುತ್ಕೊಂಡು ನಾವು ಸ್ಟಿಚ್ ಮಾಡ್ತೀವಿ ಅಂತಂದಾಗ ನಮಗೂ ಅದರದ್ದು ಕರೆಕ್ಟಾಗಿ ದುಡ್ಡು ಬರಬೇಕಾಗುತ್ತೆ. ದುಡ್ಡು ಕರೆಕ್ಟಾಗಿಯೇ ತೊಗೊಳ್ಳಿ, ಸಾಲ ಕೊಡೋದಕ್ಕೆ ಹೋಗಬೇಡಿ ಯಾವುದೇ ಕಾರಣಕ್ಕೂ. ಸಾಲ ಕೊಟ್ಟರೆ ಹೇಳಿದ್ನಲ್ಲ ಆ ರೀತಿ ಆಗುತ್ತೆ. ಆಮೇಲೆ ಇನ್ನೂ ಒಂದು ಏನಂದರೆ, ಈಗ ಒಬ್ಬರು ಒಂದು ಹತ್ತು ಬ್ಲೌಸು ಕೊಟ್ಟಿರ್ತಾರೆ ಅಂತ ಅಂದ್ಕೊಳ್ಳಿ. ನಿಮಗೆ ಹತ್ತು ಬ್ಲೌಸ್ ಕೊಟ್ಟಾಗ ಒಂದು ಐದು ಅಥವಾ ಆರು ಏಳು ಬ್ಲೌಸು ಸ್ಟಿಚ್ ಮಾಡಿರ್ತೀರ, ಇನ್ನು ಇನ್ನೂ ಒಂದು ಎರಡು ಮೂರು ಬ್ಲೌಸು ಹಾಗೆ ಪೆಂಡಿಂಗ್ ಇಟ್ಟಿರ್ತೀರ, ಯಾಕೆ ಟೈಮ್ ಸಾಕಾಗಲಿಲ್ಲ ಅಂತ. ಆವಾಗ ಏನಾಗುತ್ತೆ ನಿಮಗೆ, ಅವ್ರಿಗೆ ಅರ್ಜೆಂಟ್ ಇದೆ ಅಂತ ಬಂದು ಅವರು ನೀವು ಹೊಲ್ದಿರೋ ಅಂಥ ಆರು ಏಳು ಬ್ಲೌಸ್ನ ತೊಗೊಂಡೋಗಿರ್ತಾರೆ. ಎರಡು ಮೂರು ಬ್ಲೌಸು ನೀವು ಹಿಂದಕ್ಕೆ ಹಾಕಿದ್ರಿ ಅಂತ ಅಂದರೆ ನಿಮಗೆ ಆಮೇಲೆ ಆ ಬ್ಲೌಸ್ ಹೊಲಿಯೋದಕ್ಕೆ ಖಂಡಿತ ಇಂಟ್ರೆಸ್ಟೇ ಇರೋದಿಲ್ಲ. ನನಗಂತೂ ಹಾಗೆ ಆಗುತ್ತಪ್ಪ, ನಾನು ಏನು ಮಾಡ್ತೀನಿ ಅಂತಂದರೆ ಅವ್ರು ಹತ್ತಲ್ಲ ಐವತ್ತು ಬ್ಲೌಸ್ ಕೊಟ್ಟರು ಅಷ್ಟೇ, ಈಗ ಒಬ್ಬರು ಬ್ಲೌಸು ನಾನು ತೊಗೊಂಡಿದ್ದೀನಿ ಅಂತ ಅಂದಾಗ ಅದು ಫುಲ್ಲು ರೆಡಿಯಾಗಿ ಅವ್ರು ಪ್ಯಾಕ್ ಮಾಡೋವರೆಗೂ ನಾನು ಬೇರೆಯವ್ರದ್ದು ಬಟ್ಟೆ ತೊಗೊಳ್ಳೋದಿಲ್ಲ. ಅಷ್ಟು ನಿಮಗೆ ಅರ್ಜೆಂಟ್ ಇತ್ತು ಅಂತ ಅಂದರೆ ಸಪ್ರೇಟಾಗಿ ನೀವು ಸ್ಟಿಚ್ ಮಾಡಿಕೊಂಡು, ಅಂದ್ರೇನು ಅದನ್ನು ನೀವು ಎತ್ತಿ ಬೇರೆ ಕಡೆ ಇಡಬಾರ್ದು, ನಿಮ್ಮ ಮಿಷಿನ್ ಮೇಲೇ ಇರಬೇಕದು. ಅರ್ಜೆಂಟ್ ಇರೋದು ಒಂದೋ ಎರಡೋ ಅಥವಾ ಏನೋ ಫಂಕ್ಷನ್ ಇದೆ, ಅರ್ಜೆಂಟ್ ಊರಿಗೆ ಹೋಗಬೇಕು ಅಥವಾ ಗಂಡನ ಮನೆಗೆ ಹೋಗಬೇಕು ಅಥವಾ ನನ್ನ ತವ್ರ ಮನೆಗೆ ಹೋಗಬೇಕು ಅಂತ ಹೇಳಿ ಹೊಲ್ಸ್ಕೊತಿರ್ತಾರೆ ನೋಡಿ, ಆ ಥರ ಇರೋರಿಗೆ ಸ್ಟಿಚ್ ಮಾಡಿ ಕೊಡಿ. ಅಂದ್ರೇನು ಎರಡು ಮೂ ಅರ್ಧ ಹೊಲ್ದು ಅರ್ಧ ಕಸ್ಟಮರ್ಗೆ ಯಾವತ್ತೂ ಕೊಡೋದಕ್ಕೆ ಹೋಗಬೇಡಿ. ಇದು ಕೂಡ ನಿಮಗೆ ಖಂಡಿತವಾಗ್ಲೂ ಲಾಸ್ ಆಗುತ್ತೆ. ಆಮೇಲೆ ನಿಮಗೆ ಜಾಸ್ತಿ ಕಸ್ಟಮರೂ ಕಡಿಮೆ ಆಗ್ತಾರೆ. ಯಾಕೆ ಅಂದರೆ ಅರ್ಧ ಕೊಡ್ತಾಳೆ ಅಮ್ಮ, ಇನ್ನೂ ಒಂದು ಅರ್ಧ ಕೊಡೋದೇ ಇಲ್ಲ. ಈ ರೀತಿ ಎಲ್ಲ ಹೆಸರೆಲ್ಲ ಬೇಕಾ? ನಾವು ಮಾಡೋ ಕೆಲಸದಲ್ಲಿ ನಾವು ಕರೆಕ್ಟಾಗಿದ್ದಾಗ ನಮಗೆ ಈ ಇದು ಎಲ್ಲ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆದಷ್ಟು ಎಲ್ಲ ಬಟ್ಟೆಗಳನ್ನು ಕರೆಕ್ಟಾಗಿ ಟೈಮಿಗೆ ಕೊಡೋದು ಮಾಡಿ ಫ್ರೆಂಡ್ಸ್. ನಾನು ಏನು ಇಷ್ಟೊತ್ತವರೆಗೂ ಹೇಳಿದ್ದೀನಿ, ಇದರಲ್ಲಿ ನಿಮ್ಗೆ ಏನಾದರೂ ಯೂಸ್ಫುಲ್ ಆಗಿದೆ ಅಂತ ಅನಿಸಿದ್ರೆ ಆದಷ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಖಂಡಿತ ಈ ವಿಡಿಯೋಗೆ ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you so much.